ಎಲ್ರಿಗೂ ನಮಸ್ಕಾರ. ಈಗ ಆಲ್ರೆಡಿ ಸಿಕ್ಕಾಪಟ್ಟೆ ಮಾತಾಡಿದ್ದೀವಿ ನಮ್ಮ ಸಿನಿಮಾ ಬಗ್ಗೆ. ನಮ್ಮ ಸಿನಿಮಾದ ಟ್ರೇಲರ್ ನೋಡಿದ್ದೀರಾ, ಟೀಸರ್ ನೋಡಿದ್ದೀರಾ, ಸಾಂಗ್ಗಳು ನೋಡಿದ್ದೀರಾ, ಮತ್ತೆ ಇವಾಗ ಸ್ಪೆಷಲ್ ಸಾಂಗ್ ಒಂದು, ಡುಯೆಟ್ ಸಾಂಗ್ ಒಂದು ನೋಡಿ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಸೊ ಏನಿಲ್ಲ, ಎಕ್ಸಾಮ್ ಬರ್ದಾಗಿದೆ, ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. 12ನೇ ತಾರೀಕು ರಿಸಲ್ಟ್ ಬರೋ ಇದೆ. ನಿಮ್ಮ ಮತ್ತು ಆಡಿಯನ್ಸ್ ಹೇಗೆ ರಿಯಾಕ್ಟ್ ಮಾಡ್ತೀರಾ ಹಾಗೂ ನಿಮಗೆ ಹೇಗೆ ಇಷ್ಟ ಆಗುತ್ತೆ ಅನ್ನೋದು ತುಂಬಾನೇ ಕುತೂಹಲ ಇದೆ. ಹೊಟ್ಟೆ ಒಳಗಡೆ ಚಿಟ್ಟೆ ಬಿಟ್ಟಂಗೆ ಆಗ್ತಾ ಇದೆ ನಂಗಂತೂ. ಸಾಕಷ್ಟು, I mean almost like 2 ವರ್ಷದ ನಂತರ ನನ್ನ ಸಿನಿಮಾ ರಿಲೀಸ್ ಆಗ್ತಾ ಇದೆ, Son of Muthanna. ಸೊ ನಾವೆಲ್ಲರೂ ತುಂಬ ಶ್ರಮ ಪಟ್ಟು ಇಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದೀವಿ, ತುಂಬ ಕನ್ವಿಕ್ಷನ್ ಇಟ್ಟು ಮಾಡಿದ್ದೀವಿ. ಒಂದು ಫ್ಯಾಮಿಲಿ ಎಂಟರ್ಟೈನರ್. ಇಡೀ ಸಿನಿಮಾ, ಇಡೀ ಫ್ಯಾಮಿಲಿ, ಚಿಕ್ಕ ಮಗುವಿಂದ ಹಿಡಿದು ವಯಸ್ಸಾದವ್ರು ಕೂಡ ಬಂದು ಸಿನಿಮಾ ನೋಡ್ಬೋದು. ಸೊ 12ನೇ ತಾರೀಕು ಸೆಪ್ಟೆಂಬರ್ ಎಲ್ಲ ಥಿಯೇಟರ್ಸಲ್ಲೂ ರಿಲೀಸ್ ಆಗ್ತಾ ಇದೆ ಕರ್ನಾಟಕದಾದ್ಯಂತ. ಸೊ ದಯವಿಟ್ಟು ಸಿನಿಮಾನ ನೋಡ್ಬಿಟ್ಟು ನಿಮ್ಗೆ ಇಷ್ಟ ಆದರೆ ಇಷ್ಟ ಆಗಿದೆ ಅಂತ ಹೇಳಿ, ಇಷ್ಟ ಆಗಿಲ್ಲ ಅಂದ್ರೂ ಹೇಳಿ, ನಾವು ತಿದ್ಕೋತೀವಿ ನೆಕ್ಸ್ಟ್ ಏನಿದೆ ಅದನ್ನ. ಸೊ ದಯವಿಟ್ಟು ಥಿಯೇಟ್ರಲ್ಲೇ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಾನು ನನ್ನ ಇಡೀ ತಂಡಕ್ಕೆ thanks for giving me this opportunity. ಪುರಾತನ ಫಿಲ್ಮ್ಸ್ ಮತ್ತು ಶ್ರೀಕಾಂತ್ ಸರ್ ಹಾಗೂ ಕೃಷ್ಣಣ್ಣ ಆ್ಯಂಡ್ Rangayana Raghu ಸರ್ ಜೊತೆ ವರ್ಕ್ ಮಾಡಿದ್ದಾಗಿರ್ಬೋದು, ಪ್ರಣಮ್ ಸರ್, ಪ್ರಣಮ್ ಸರ್ ಬರುತ್ತೆ ಯಾವಾಗಲೂ, ಪ್ರಣಮ್ ಜೊತೆ ವರ್ಕ್ ಮಾಡಿದಾಗ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು, ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಸೊ ಇಡೀ ತಂಡಕ್ಕೆ and all the ADs and associate directors and Harish sir, thank you, ತುಂಬ ಚೆನ್ನಾಗಿ ಎಡಿಟ್ ಮಾಡಿದ್ದೀರಾ. ಆ್ಯಂಡ್ ನಾನು ಸಿನಿಮಾ ನೋಡಿಲ್ಲ, ಶುಕ್ರವಾರ ಎಲ್ಲರ ಜೊತೆ ನಾನು ನೋಡಬೇಕು ಅಂತ ಕಾಯ್ತಾ ಇದ್ದೀನಿ. So excited, thank you so much sir. Sir, ಇದು ಡೆಫಿನೆಟ್ಲಿ ಒಂದು ಟೇಕ್ ಅವೇ ಇದೆ ಮನೆಗೆ. ಮನೆಗೆ ಹೋಗ್ಬೇಕಾದ್ರೆ ಅಪ್ಪ ಅಥವಾ ಮಗ ಯಾರಾರ ಬಂದು ನೋಡ್ತಾ ಇದ್ರೆ, ಅಯ್ಯಯ್ಯೋ ನಮ್ಮ ಅಪ್ಪನ ಜೊತೆ ನಾನು ಹಿಂಗಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತಲ್ವಾ, ನಾನು ಕರೆಕ್ಟ್ ಮಾಡ್ಕೊಂಡ್ರೆ ಈ ತರ ನನ್ನ ನರ ಖುಷಿಯಾಗಿರ್ಬೋದು ಅನ್ಸುತ್ತೆ, ನಾನು ಕರೆಕ್ಟ್ ಮಾಡ್ಕೋತೀನಿ ನನ್ನನ್ನು ನಾನು ಅನ್ನೋದು ಬಂದೇ ಬರುತ್ತೆ. ಅಥವಾ ಅಪ್ಪ ನೋಡ್ತಾ ಇದ್ರೆ ಅಯ್ಯೋ ನನ್ನ ಮಗನ್ ಈ ತರ ಟ್ರೀಟ್ ಮಾಡಬಾರ್ದು ನಾನು ಅನ್ನೋದು ಒಂದು ಟೇಕ್ ಅವೇ ಅಂತೂ ಖಂಡಿತ ಇದೆ. ಸೊ ಸರ್, ಹಾ, ಲವರ್, ಹಾ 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 ಸರ್, ಈಗ ಡಾಕ್ಟರ್ ಅನ್ನೋದು ಎಸ್, ಅದು ಮುತ್ತಣ್ಣನ ನೋಡೋದಕ್ಕೆ ಹೋಗ್ತೀನಿ, ಅಲ್ಲಿ ಲವ್ ಆಗುತ್ತೆ. ಸೊ ಜಾಸ್ತಿ ಲವ್ ಶೇಡು ಮತ್ತೆ ನಾವ್ ಹೇಗೆ ಲವ್ನ ಮತ್ತೆ ಪ್ರೊಫೆಷನ್ ನ ಬ್ಯಾಲೆನ್ಸ್ ಮಾಡ್ತೀವಿ ಅದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸೊ ನನ್ಗೆ ಏನಷ್ಟು ಏನದು ಸಿನಿಮಾದಲ್ಲಿ ನಾವು ಏನು ಡಾಕ್ಟರ್ ಆಗಿದ ತಕ್ಷಣ ತುಂಬಾ ಪೇಷನ್ಸ್ ನ ನೋಡೋದು, ಆತರ ಏನೂ ಬರ್ಡನ್ ಇಲ್ದಿರೋದ್ರಿಂದ ಆರಾಮಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿರೋದ್ರಿಂದ ಸೊ ನಂಗೇನು ಅಷ್ಟು ಬರ್ಡನ್ ಅಥವಾ ಏನು ಕಷ್ಟ, ಇದು ಈ ತರ ರೋಲ್ ಮಾಡೋದಕ್ಕೆ ಕಷ್ಟ ಅಂತ ಏನಿಲ್ಲ. ಎಲ್ಲ ಪ್ರಿಪರೇಷನ್ಸ್ ಮೂಲಕನೇ ನಾವು ಹೋಗಿದ್ದು sir.
Thank you, thank you so much Khushi Ravi ಅವರೇ. ಪ್ರಣಮ್ ಅವರೇ, ಒಂದು ವಿಭಿನ್ನವಾಗಿ ನಿಮ್ಮನ್ನ ನಾವು ಮತ್ತಷ್ಟು ಪ್ರೀತಿಯಿಂದ ನೋಡ್ತಾ ಇದ್ದೀವಿ. ಈಚ್ ಅಂಡ್ ಎವ್ರಿಥಿಂಗ್ ನಿಮ್ಮ ಡೆಡಿಕೇಶನ್ ಅಫ್ಕೋರ್ಸ್ ಕಾಣಿಸ್ತಾ ಇದೆ. ನಿಮ್ಮ ಹಾಗೂ Rangayana Raghu ಸರ್ ಅವರ ಕಾಂಬಿನೇಷನ್ ನೋಡೋದಕ್ಕೆ ಪಕ್ಕ ನಾವೆಲ್ಲರೂ ಕಾಯ್ತಾ ಇದೀವಿ. ನೀವೆಷ್ಟು ಎಕ್ಸೈಟೆಡ್ ಆಗಿದ್ದೀರಾ, ನರ್ವಸ್ ಆಗಿದ್ದೀರಾ, ಏನ್ ಓಡ್ತಾ ಇದೆ, ಅವ್ರಿಗೆ ಚಿಟ್ಟೆ ಓಡ್ತಾ ಇದೆ ಅಂತೆ?
ಅಫ್ಕೋರ್ಸ್ ರಿಲೀಸ್ ಹತ್ರ ಬಂದಾಗ ಹೊಟ್ಟೆಯವ್ರಿಗೆ ಚಿಟ್ಟೆ ಇದ್ದೇ ಇರುತ್ತೆ. ಬಟ್ ಚಿಟ್ಟೆ ಖುಷಿ ಖುಷಿಯಾಗಿ ಹಾರಾಡ್ತಾ ಇದೆ ಹೊಟ್ಟೆಯಲ್ಲಿ, ಸೊ ನೋ ಟೆನ್ಷನ್ ನನಗೆ. ಸೊ ಮೊದಲನೇದಾಗಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ, ಹಿರಿಯರಿಗೆ, ತಂದೆ ತಾಯಿ ಸಾಮಾನು ಅದೇ ಎಲ್ಲ ಹಿರಿಯರಿಗೆ, ನನ್ನ ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ಗೆ ಎಲ್ಲರಿಗೂ ನಮಸ್ಕಾರ. ಇವತ್ತು ಇಲ್ಲಿ ಬಂದಿದ್ದಕ್ಕೆ thank you, thank you so much. Cinema starting ಇಂದಾನು ನಮ್ಮ ಜೊತೆ ಟ್ರಾವೆಲ್ ಮಾಡ್ಕೊಂಡ್ ಬಂದಿದ್ದೀರಾ, ನಮ್ಮನ್ನ ಸಪೋರ್ಟ್ ಮಾಡಿದ್ದೀರಾ. ಆ್ಯಂಡ್ ಈ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಮ್ಮ ಸಿನಿಮಾ ಸಂಬಂಧಗಳ ಬಗ್ಗೆ ಹೇಳುತ್ತೆ. ಅಪ್ಪ ಮಗ ಆಗಿರ್ಲಿ, ಅಪ್ಪ ಮಗಳಾಗಿರ್ಲಿ, ಲವರ್ಸ್ ಆಗಿರ್ಲಿ, ಎಲ್ಲ ರೀತಿಯಲ್ಲಿ ಅಪ್ಪ ಅಮ್ಮ ಆಗಿರ್ಲಿ, ಅಮ್ಮ ಆಮೇಲೆ ಮಕ್ಕಳಾಗಿರ್ಲಿ, ಎಲ್ಲ ರೀತಿಯಲ್ಲೂ ಎಲ್ಲ ಸಂಬಂಧದ ಬಗ್ಗೆ ಮಾತಾಡುತ್ತೆ ನಮ್ಮ ಸಿನಿಮಾ. ಅಂಡ್ ಅದೇ ರೀತಿ ನಮ್ಮ ನಿಮ್ಮ ಸಂಬಂಧ ಹಿಂಗೆ ಇರಬೇಕು ಅಂತ ನಾನು ಕೇಳ್ಕೊತೀನಿ. ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ, ತುಂಬಾ ಇಮೋಷನಲ್ ಆಗಿದ್ದೀನಿ. ತುಂಬಾ ದಿವಸ ಆದ್ಮೇಲೆ ಇನ್ನ ಎರಡೇ ದಿವಸ ಇರೋದು ರಿಲೀಸ್ಗೆ. And it's very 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 happy. And ನಾನು ನಿಜವಾಗ್ಲೂ ಏನು ಯೂಶಲಿ ಮಾತಾಡ್ಬಿಡ್ತೀನಿ, ಇವತ್ತು ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ನನಗೆ. ನೋಡಿದೀನಿ ಸರ್. ಸರ್, ಅಯ್ಯೋ, ಸಿನಿಮಾಲಿ ಎಲ್ಲ ರೀತಿಯಲ್ಲಿ ತುಂಬಾ ಕಾಡುತ್ತೆ ಸರ್ ನನಗೆ. ನನ್ನ ನಿಜ ಜೀವನದಲ್ಲಿ ನನಗೆ ಈ ಪಾತ್ರ ನಿಜ ಜೀವನಕ್ಕೆ ತುಂಬಾ ಹತ್ರ. ನಮ್ಮ ಅಪ್ಪನ ಜೊತೆ ನಾನು ಮನೇಲಿ ಹೆಂಗಿರ್ತೀನೋ, ರಘು ಸರ್ ಜೊತೆ ಹಂಗೇ ಇದ್ದೀನಿ ಸ್ಕ್ರೀನ್ ಮೇಲೆ. ಸೊ ಅದನ್ನ ರೀಸೆಂಟ್ ಆಗಿ ಒಂದು ಇಂಟರ್ವ್ಯೂ ಹೇಳ್ತಾ ಇದ್ದೆ, ಯಾರಿಗಾದ್ರೂ ಡೌಟ್ ಇದ್ರೆ Pranam Devaraj ಸರ್ ಹತ್ರ ಹೆಂಗಿರ್ತಾರೋ ಮನೇಲಿ ಅಂತ ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಸೊ ಎಲ್ಲಾ ರೀತಿ ಸರ್ ಖುಷಿ, ಜಗಳ ಇರುತ್ತೆ, ಪ್ರೀತಿ ಇರುತ್ತೆ, ತರಲೆ ಇರುತ್ತೆ, ನೈಟ್ ಜೊತೆಗೆ ಪಾರ್ಟಿನೂ ಮಾಡ್ತೀವಿ, ಎಲ್ಲ ಎಲ್ಲ ರೀತಿಯಲ್ಲೂ ನಾನು ನಿಜ ಜೀವನದಲ್ಲಿ ನಮ್ಮ ಅಪ್ಪನ ಜೊತೆ ಹೆಂಗಿರ್ತೀನೋ ಹಂಗೆ ಇದೆ ಈ ಸಿನಿಮಾ. ಅಂಡ್ ನನಗೆ ಆಕ್ಟ್ ಮಾಡ್ಬೇಕಾದ್ರೆ ಆಕ್ಚುಲಿ ಇದ್ರ ಬಗ್ಗೆ ನಾನು ಆಕ್ಚುಲಿ ಪ್ರೆಸ್ ಮೀಟ್ಸ್ ಮಾತಾಡಲಿಲ್ಲ, so I can talk about this.
ಆಕ್ಟ್ ಮಾಡ್ಬೇಕಾದ್ರೆ ನನಗೆ ನಿಜವಾಗ್ಲೂ ಸ್ವಲ್ಪ ಸುಲಭ ಅನ್ಸ್ತು. ಯಾಕಂದ್ರೆ ನಮ್ಮ ನಿಜ ಜೀವನಕ್ಕೆ ತುಂಬಾ ಹತ್ರವಾಗಿರೋದ್ರಿಂದ ಸಾಕಷ್ಟು ಸತಿ ಡ್ಯಾಡಿ ತಲೆಯಲ್ಲಿದ್ರು ನನಗೆ ಆಕ್ಟ್ ಮಾಡ್ಬೇಕಾದ್ರೆ. ಮುಂದೆ Rangayana Raghu ಸರ್ ಇದ್ರು ತಲೆಯಲ್ಲಿ ಡ್ಯಾಡಿ ಇದ್ರು. ಸೊ ಆ ಫೀಲಿಂಗ್ಸ್ ನ ಇಮೋಟ್ ಮಾಡಕ್ಕೆ ನನಗೆ ಸ್ವಲ್ಪ ಈಸಿ ಆಯ್ತು ಅಂತ ಅನ್ಸುತ್ತೆ. ಅಂಡ್ ನೀವ್ ನೋಡಿದ್ರಿ, ಟ್ರೇಲರ್ ನೋಡಿದ್ರಿ, ಇಲ್ಲ ನೋಡಿದ್ರಿ, ನಿಮ್ಗೆ ಅನ್ಸುತ್ತೆ ಸ್ವಲ್ಪ ಈಸಿಯಾಗಿ ಬಂದಿದೆ ಇಮೋಷನ್ ಅದು ರಘು ಸರ್ ಜೊತೆ ಅಂತ. ಸೊ ಅದು ನನಗೆ ತುಂಬಾ ಹೆಲ್ಪ್ ಮಾಡ್ತು. ಮೊದಲನೇ ಅಗೇನ್ ಸಂಬಂಧಗಳ ಬಗ್ಗೆ ಅಂತ ಹೇಳ್ತೀವಿ. ಸಂಬಂಧಗಳು ನಾನು ಎಲ್ಲ ಪ್ರೆಸ್ ಮೀಟ್ ಅಲ್ಲೂ ಹೇಳ್ತೀನಿ, ನನ್ನ ಫ್ಯಾಮಿಲಿ ಇಲ್ಲ ಅಂದ್ರೆ ನಾನು ಏನೂ ಇಲ್ಲ. ಈ ಸಿನಿಮಾ ಅದೇ ಹೇಳೋದು, ನಮ್ ರೂಟ್ಸ್ ನ ಮರಿಬಾರ್ದು, ನಮ್ ತಂದೆ ತಾಯಿನ ಮರಿಬಾರ್ದು. ಅಂಡ್ ಅವ್ರು ಜಾಸ್ತಿ ಏನೋ ಕೇಳಿಲ್ಲ. ನಾವು ಹುಟ್ಟಿದಾಗ ಅವರಿಬ್ರು ಇರ್ತಾರೆ. ನಾವು ಕಣ್ ತೆಗಿಬೇಕಾದ್ರೆ, ಆ ಅಪ್ಪ ಅಮ್ಮ ಕಣ್ ಮುಚ್ಚಬೇಕಾದ್ರೆ ಮಕ್ಳ ಜೊತೆಗಿರೋದು, ಕೇಳ್ಕೊಳ್ಳೋದು, ಅದು ದೊಡ್ಡ ವಿಷಯ ಅಲ್ವೇ ಅಲ್ಲ ಸರ್. ಅಂಡ್ ನಾನು ಅದಕ್ಕೆ ನನ್ನ ಫ್ರೆಂಡ್ಸು ಕೂಡ ತುಂಬಾ ಜನ US ಅಲ್ಲಿ ಇದ್ದಾರೆ, ಆ ಕಡೆ ಈ ಕಡೆ ತುಂಬಾ ಜನ ಇದ್ದಾರೆ. ಬಟ್ ಅವರು ಎಷ್ಟು ಪ್ರೀತಿ ಮಾಡ್ತಾರೆ ಅಂದ್ರೆ, ಅವ್ರು ಯಾವಾಗ ಎಷ್ಟು ಫ್ರೀಕ್ವೆಂಟ್ ಆಗಿ ಬರ್ತಾರೆ ಅಂದ್ರೆ ಇಂಡಿಯಾಗೆ, ತುಂಬಾ ಖುಷಿ ಆಗುತ್ತೆ ಅದ್ ನೋಡೋದು. ಅಂಡ್ ನನ್ನ ಫ್ರೆಂಡು ಅಷ್ಟೇ, ಅವನಲ್ಲಿ US ಅಲ್ಲಿ ಇದ್ರೆ ಅಪ್ಪ ಅಮ್ಮಂಗೆ ಏನಾದ್ರು ಬೇಕಂದ್ರೆ ನನಗೆ ಕಳಿಸ್ತಾನೆ. ಸೊ ನಾನು ಹೋಗಿ ನೋಡ್ಕೋತೀನಿ ಅವ್ರ ಅಪ್ಪ ಅಮ್ಮನ. ಸೊ it's ಆ ತರ ಇರ್ಬೇಕು, ಇಮೋಷನ್ಸ್ ಆ ತರ ಇರ್ಬೇಕು. ನಮ್ ಬಾಂಡ್ಸ್ ನ, ನಮ್ಮ ಅಪ್ಪ ಅಮ್ಮನ, ನಮ್ಮ ಫ್ಯಾಮಿಲಿನ ಯಾವತ್ತೂ ನಾವು ಚೆನ್ನಾಗಿ ನೋಡ್ಕೊಳ್ಳೇಬೇಕು. ಅಂಡ್ ಖುಷಿ ಅವ್ರ ಜೊತೆ, ಖುಷಿ ಅವರು ಇವತ್ತು ನೋಡಿದ್ರಲ್ಲ, ಈ ಸಾಂಗ್ ಅಲ್ಲಿ ನೋಡಿದ್ರೆ ಇಷ್ಟು ಸಿನಿಮಾಗಳು, ಅಯ್ಯನ ಮನೆ ಆಗಿರ್ಬೋದು, ಇಷ್ಟು ಸಿನಿಮಾಗಳು ಏನ್ ನೋಡ್ಕೊಂಡ್ ಬಂದ್ರು. ಈ ಸಾಂಗ್ ರಿಲೀಸ್ ಮಾಡಿದ ತಕ್ಷಣ ಎಲ್ಲಾ ಪ್ರೊಡ್ಯೂಸರ್ಸ್ ಫೋನ್ ಮಾಡ್ತಾರೆ, ಖುಷಿ ಮೇಡಮ್ ನಿನ್ನೊಂದು ಕಮರ್ಷಿಯಲ್ ಸಿನಿಮಾ ಇದೆ, ಬನ್ನಿ ಮೇಡಮ್, ಪ್ಲೀಸ್ ಮೇಡಮ್ ಅಂತ. ಸೊ ತುಂಬಾ ಚೆನ್ನಾಗಿ ಬಂದಿದೆ. ಮೊದಲನೇ ನಮ್ಮ ತಂಡದ ಬಗ್ಗೆ ಇವಾಗ ಬರೀ ತಂಡದ ಬಗ್ಗೆ ಎಲ್ಲ ಮಾತಾಡಿದೀವಿ, ಇವಾಗ ಬರೀ thanks ಹೇಳೋದು ಅಷ್ಟೇ. ಹೃತ್ಪೂರ್ವಕವಾಗಿ ನನ್ನ ಇಡೀ ತಂಡ ನಿದ್ದೆ ಇಲ್ಲದೆ ಹೆಂಗೆ ಇವಾಗ್ಲೂ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಸರ್, ಎಲ್ರು ಒಂದ್ ರೀತಿಯಲ್ಲಿ ಎಲ್ಲ ಇವರಿಬ್ರು ಪಾಪ ಗ್ರಹಣ ಇದ್ರು ಚೆನ್ನೈಗೆ ಹೋಗ್ತಾರೆ, ಗ್ರಹಣ ನಡೀತಾ ಇರ್ಬೇಕಾದ್ರೆ ಚೆನ್ನೈಗೆ ಹೋಗಿದ್ದಾರೆ ಸರ್ ಡ್ರೈವ್ ಮಾಡ್ಕೊಂಡು. ಸೊ ಆ ತರ ಕೆಲಸ ಮಾಡ್ತಿದ್ದಾರೆ. ಬಹಳ ಖುಷಿ ಆಗುತ್ತೆ. ಈ ತರ ತಂಡ ಪ್ರತಿಯೊಬ್ಬ ನಟನಿಗೆ ಸಿಗ್ಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕಂದ್ರೆ ಇವ್ರಿಗಿರೋ ಡೆಡಿಕೇಶನ್, ಇವ್ರಿಗಿರೋ ಸಿನಿಮಾ ಮೇಲಿರೋ ಪ್ಯಾಷನ್, it's amazing. ನಾನು ನಿಜವಾಗ್ಲೂ ತುಂಬಾ ಕಮ್ಮಿ ಈ ತರ ನೋಡೋದು. ಸೊ ನಾನು ಇಡೀ ತಂಡಕ್ಕೆ, ಆಕಾಶ, ಅರುಣ, ಅನು, ಕೃಷ್ಣಣ್ಣ, ಹರೀಶ್ ಸರ್ ಡೈರೆಕ್ಟರ್, ನಮ್ಮ ಪ್ರೊಡಕ್ಷನ್ ಪುರಾತನ ಫಿಲ್ಮ್ಸ್, ಅಂಡ್ ನಮ್ಗೆ ಯಾರ್ಯಾರು ನಮ್ಮ ಎಕ್ಸ್ಟ್ರಾ ನಮ್ಮ ಪ್ರದೀಪ್ ಅವರು, ಮಾದೇಶ್ ಅವರು, ಯಾರ್ಯಾರು ಕೆಲಸ ಮಾಡ್ತಿರೋ ಎಲ್ರಿಗೂ ಎಲ್ರಿಗೂ ತುಂಬಾ thanks. ಊಟ ಬಿಟ್ಟು ಹೊತ್ತು ಹೊತ್ತು ಗೊತ್ತು ಇಲ್ಲದೆ ಕೆಲಸ ಮಾಡ್ತಿದ್ದಾರೆ ಸಿನಿಮಾಗೋಸ್ಕರ. ಸೊ ನಾನು ಎಷ್ಟು ಹೇಳಿದ್ರು, ನಾನು ಎಷ್ಟು thanks ಹೇಳಿದ್ರು ಸಾಲಲ್ಲ ಇವರೆಲ್ಲರಿಗೂ. ಅಂಡ್ 12ನೇ ತಾರೀಕು ಸಿನಿಮಾ ಬರ್ತಾ ಇದೆ.
ಇವತ್ತು ಇದು ಆಕ್ಚುಲಿ ನಾವು ಏನಕ್ಕೆ ಪ್ಲಾನ್ ಮಾಡಿದಂದ್ರೆ, ನಮ್ಮ ನಿಮ್ಮ ಸಂಬಂಧ ಇನ್ನ ಹೆಚ್ಚು, ಇನ್ನ ಜಾಸ್ತಿ, ಇನ್ನ ಗಟ್ಟಿ ಆಗ್ಲಿ ಅಂತ. ಯಾಕಂದ್ರೆ ಗುರುವಾರ ಮತ್ತೆ ನಾವೆಲ್ಲರೂ ಜೊತೆಗೆ ಸಿನಿಮಾ ನೋಡ್ತೀವಿ, ಅದು ಇನ್ವಿಟೇಷನ್ ಬರುತ್ತೆ ಡೈರೆಕ್ಟರ್ ಕಡೆಯಿಂದ. ಅಂಡ್ ಈ ಸಂಬಂಧ ಗಟ್ಟಿ ಆದಷ್ಟು ನೀವು ಆಡಿಯನ್ಸ್ಗೆ ಅದನ್ನ ತಲುಪಿಸ್ತೀರಾ. ಸೊ ನಮ್ಮ ಆಡಿಯನ್ಸ್ಗೆ ಸಂಬಂಧ ಇನ್ನ ಗಟ್ಟಿ ಆಗುತ್ತೆ. ಸೊ ಮೊದಲನೇದಾಗಿ ನಿಮ್ಮೆಲ್ಲರ ಸಪೋರ್ಟ್ಗೆ ಯಾವಾಗ್ಲೂ ಇದ್ದೇ ಇದೆ, ಬಟ್ ನಮ್ಮೆಲ್ಲರ ಸಪೋರ್ಟ್ಗೆ ಮತ್ತೆ thank you ಅಂತ ಕೇಳ್ಕೊತೀನಿ. ಅಂಡ್ ಸರ್, ಪ್ಲಾನ್ ಇದೆ. ಹೌದು ಹೌದು ಸರ್, ನಿಜವಾಗ್ಲೂ ನನ್ನ ಫ್ರೆಂಡೇ ಒಂದು ಕಾಂಟ್ಯಾಕ್ಟ್ ಕಳಿಸಿ ಅಂತ ಸರ್ ಡಿಸ್ಟ್ರಿಬ್ಯೂಟರ್ ಅಲ್ಲಿ. ಅಂಡ್ ಪ್ರೊಡ್ಯೂಸರ್ ಆಲ್ರೆಡಿ ಮಾತಾಡಿದ್ದಾರೆ. ಬಟ್ ಫಸ್ಟು ಇಲ್ಲಿ ಹೊಡಾವಡಿ ಎಲ್ಲ ಮುಗಿಸ್ಕೊಂಡು ಅದಾದ್ಮೇಲೆ ಅಲ್ಲೆಲ್ಲ ಪ್ಲಾನ್ ಮಾಡೋಣ ಅಂತ ಇದೀವಿ ಸರ್. ಸೊ ಆಫ್ಟರ್ this ನಮಗೆ ಮಲಯಾಳಂ ಬರುತ್ತೆ, ತೆಲುಗುನು ರೆಡಿ ಆಗ್ತದೆ. ಮಲಯಾಳಂ ಆಲ್ರೆಡಿ ಡಬ್ಬಿಂಗ್ ಆಲ್ಮೋಸ್ಟ್ ಮುಗ್ದಿದೆ. ಟೀಸರು, ಟ್ರೇಲರು ಮಲಯಾಳಂ ಎಲ್ಲ ಡಬ್ಬಿಂಗ್ ಮುಗ್ದಿದೆ. So the teaser trailer is ready for release. So ಬಹಳ ಖುಷಿ ಆಗ್ತಾ ಇದೆ. ಆಮೇಲೆ ನಿನ್ನೆ ಯಾವ್ದೋ ಇಂಟರ್ವ್ಯೂ ಅಲ್ಲಿ ಹೇಳ್ತಾ ಇದ್ದೆ, ಅವರು ಏನಂದ್ರೆ ಅವ್ರ ಪೋಸ್ಟರ್ ನೋಡ್ಬಿಟ್ಟೆ ತುಂಬಾ ಖುಷಿ ಆಗಿದ್ರು. ಸರ್, ಪೋಸ್ಟರ್ ನೋಡಿದ್ರೆ ಸಿನಿಮಾ ಎಳೀತಾ ಇದೆ, ಸಿನಿಮಾ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರು. ನಮ್ ಮಲಯಾಳಂ ಸಿನಿಮಾನು ಸಿಕ್ಕಿದ್ ಹಂಗೆ. ನಮ್ ಶಾನ್ ಅವರು ಮಲಯಾಳಂ ಡಿಸ್ಟ್ರಿಬ್ಯೂಟರ್ ಅವರು. ಸೊ ಅವ್ರ ಪೋಸ್ಟರ್ ನೋಡ್ಕೊಂಡು ನಮ್ಮ ಎಡಿಟರ್ ಆಫೀಸಿಗೆ ಬಂದಿದ್ದಾರೆ, ನಮ್ಮ ಹರೀಶ್ ಕುಮಾರ್ ಸರ್ಗೆ. ಸೊ ಅವ್ರು ಬಂದು ಅಲ್ಲಿ ಈ ತರ ಸಿನಿಮಾ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಸರ್, ನಮ್ದೇ ಸಿನಿಮಾ ಸರ್ ಅದು ಅಂತ ಹೇಳಿದಾರೆ ಅವರು. ಸೊ ಪೋಸ್ಟರ್ ನೋಡೇ ಅವ್ರು ಬಂದು ನಮಗೆ ಅಪ್ರೋಚ್ ಮಾಡಿ ಸಿನಿಮಾ ಮಾಡ್ತಾ ಇರೋದು ಬಹಳ ಖುಷಿ ಇದೆ. ಅಂಡ್ ಸಿನಿಮಾನು ಹಂಗೆ ಇದೆ. ಸಿನಿಮಾ ಬಗ್ಗೆ ನಾವು 100%, 100%, 1000% ಕಾನ್ಫಿಡೆಂಟ್ ಆಗಿದ್ದೀನಿ, ತುಂಬಾ ಚೆನ್ನಾಗಿದೆ ಅಂತ. ಅಂಡ್ ಎಲ್ಲರಿಗೂ ಎಲ್ಲರ ಮನೇಲಿ ನಡೆಯುವಂತ ಒಂದು ಕಥೆ ಆಗಿರೋದ್ರಿಂದ, ಆಮೇಲೆ ಅವಾಗ ಹೇಳ್ತಾರೆ ಎಲ್ಲಾರ ಮನೇಲೂ ದೋಸೆ ತೂತೆ, ಆದ್ರೆ ಒಂದ್ ಮನೇಲಿ ಸೆಟ್ ದೋಸೆ ತೂತಿರುತ್ತೆ, ಒಂದ್ ಮನೇಲಿ ಮಸಾಲೆ ದೋಸೆ ತೂತಿರುತ್ತೆ, ಒಂದ್ ಮನೇಲಿ ಖಾಲಿ ದೋಸೆ ತೂತಿರುತ್ತೆ. ಸೊ ಎಲ್ಲಾರ ಮನೇಲೂ ಪ್ರಾಬ್ಲಮ್ ಒಂದೇ ತರ ಇದ್ರು ಸಿಚುವೇಶನ್ಸ್ ಬೇರೆ ಇರುತ್ತೆ, ಕಾರಣ ಏನಕ್ಕೆ ಪ್ರಾಬ್ಲಮ್ ಆಯ್ತು ಅಂದ್ರೆ ಕಾರಣಗಳು ಬೇರೆ ಇರುತ್ತೆ. ಸೊ ನಮ್ ಸಿನಿಮಾನು ನಮ್ಮ ರೀತಿಯಲ್ಲಿ ನಮ್ ಸಿಚುವೇಶನ್ಸ್ ಅಲ್ಲಿ ನಮಗೇನಾಗಿದೆ ಅಂತ ನಾವು ತೋರ್ಸಕ್ ಹೊರಟಿದೀವಿ. ನಿಮಗೆಲ್ಲರಿಗೂ ಅದೆಲ್ಲೋ ಒಂದ್ ಕಡೆ ಕನೆಕ್ಟ್ ಆಗೇ ಆಗುತ್ತೆ ಅಂತ ನಾನು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ.
ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ Pranam sir, Khushi madam, Raghu sir, ಇವ್ರ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಸೊ ನಾನು ಅದಕ್ಕೆ ಏನು ಅಂದ್ರೆ ಗುರುವಾರ ಒಂದು ಪ್ರೆಸ್ ಅವ್ರಿಗೆ ಒಂದು ಶೋ ಮಾಡೋಣ ಅಂತ ಒಂದು ಪ್ಲಾನ್ ಆಗಿದೆ. ದಯಮಾಡಿ ಗುರುವಾರ 11 ಗಂಟೆಗೆ ಅಫಿಷಿಯಲ್ ಇನ್ವೈಟ್ ಬರುತ್ತೆ. ಬಟ್ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಒಂದು ಇನ್ವೈಟು ಗುರುವಾರ 11 ಗಂಟೆಗೆ. ದಯಮಾಡಿ ನಿಮ್ಗೊಂದೆಲ್ಲ ನನ್ನ ಸಿನಿಮಾನ ತೋರಿಸ್ಬೇಕು ಅಂತ ಒಂದು ಆಸೆ. ದಯಮಾಡಿ ತೋರಿಸ್ತೀನಿ, ದಯಮಾಡಿ ಬರಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಮತ್ತೆ ಇನ್ನು ಉಳಿದಂತೆ ನಮ್ಮ ಟೀಮು ಕೃಷ್ಣ ಕ್ಯಾಮ್ರಾಮನ್, ಕ್ಯಾಮ್ರಾ ವರ್ಕ್ ನೋಡಿದ್ರಿ, ಅವನೇ ಆಕ್ಚುಲಿ ನಿಜವಾಗ್ಲೂ ನಿಜವಾದ ಹೀರೋ ನಮ್ಮ ಟೀಮಲ್ಲಿ ಅಂದ್ರೆ ನಮ್ಮ ಕ್ಯಾಮ್ರಾಮನ್ ಕೃಷ್ಣ. ಬಿಟ್ರೆ ನಮ್ಮ ಎಡಿಟ್ರು ಇದೆ ಹರೀಶ್ ಕೊಮ್ಮೆ ಅವರು. ಅವರು ಸೈಲೆಂಟ್ ಆಗಿ ಅಲ್ಲೇ ಕೂತ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಅವರು ಹೀರೋ. ಅದ್ ಬಿಟ್ರೆ ನೆಕ್ಸ್ಟ್ ನನ್ನ ಆಕಾಶ್, ಅನು, ಮತ್ತೆ ನಮ್ಮ ಅರುಣ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು. ಅದ್ ಬಿಟ್ರೆ ನನ್ನ ಟೀಮು, ನಮ್ಮ ಹುಡುಗಿ ಸಂಗೀತ, ಇವರೆಲ್ಲರ ಸಪೋರ್ಟ್ ಇಂದಾನೆ ಒಂದು SRK films ಅನ್ನೋದು ಕಟ್ಟಿದ್ದು, ಅದ್ರ ಜೊತೆಗೆ ಪುರಾತನ ಫಿಲಮ್ಸ್ಗೂ thanks ಅಂತ ಹೇಳ್ತಾ, ದಯಮಾಡಿ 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 ಒಂದೇ ರಿಕ್ವೆಸ್ಟ್, ಸೆಪ್ಟೆಂಬರ್ 12ನೇ ತಾರೀಕು ಸಿನಿಮಾ ಬರ್ತಾ ಇದೆ, ನನ್ನ ಮೊದಲ ಕನಸಿನ ಕೂಸು, ದಯಮಾಡಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. Rangayana Raghu ಸರ್, ತಬ್ಲಾ ನಾಣಿ, ಮತ್ತೆ ನಮ್ಮ ಗಿರೀಶ್ ಶಿವಣ್ಣ ಅವರು, ಸುಚೇಂದ್ರ ಪ್ರಸಾದ್ ಸರ್, ಸುಧಾ ಬೆಳವಾಡಿ ಅಮ್ಮ ಎಲ್ಲರೂ. ಇಲ್ಲ ಅಣ್ಣ, ಆಕ್ಚುಲಿ ಅವ್ರದ್ದು ಯಾರ್ದು ತಪ್ಪಿಲ್ಲ, ನಾವೇ ಇನ್ವೈಟ್ ಮಾಡಿಲ್ಲ. ಯಾಕೆ ಅಂತ ಅಂದ್ರೆ ನನಗೆ ಏನ್ ಅನ್ನಿಸ್ತು ಅಂದ್ರೆ ಒಂದು ಥೀಮ್ ಇಟ್ಕೊಂಡು ವರ್ಕ್ ಮಾಡ್ಕೊಂಡು ಬಂದಿದ್ದೀನಿ ಅವಾಗಿಂದ. ಏನಂದ್ರೆ ಒಂದು ಅಪ್ಪ ಮಗ Son of Muthanna ಅಂದ್ರೆ ಫಸ್ಟ್ ಟೀಸರ್ ಅಲ್ಲಿ ಇದೆ ಮತ್ತೆ ಕೇಳಿದ್ರು ಹೀರೋಯಿನ್ ಯಾಕಿಲ್ಲ, ಹೀರೋಯಿನ್ ಬಂದಿದ್ರೆ ಆದ್ರೆ ಅವ್ರದ್ದು ಯಾಕಿಲ್ಲ ಅಂತ. ಒಂದು ಟೀಮ್ ಅಲ್ಲಿ ಕೆಲಸ ಮಾಡೋಣ ಅಂತ ಒಂದು ಪ್ಲಾನ್ ಇತ್ತು. Son of Muthanna ಅಂದ್ರೆ ಒಂದು ಅಪ್ಪನ ಟೀಸರ್ ಹೋಗೋಣ, ಆಮೇಲೆ ಒಂದು ಲವ್ ಟೀಸರ್ ಹೋಗೋಣ, ಈ ತರ ಹೋಗೋಣ ಅಂತ ಒಂದು ಪ್ಲಾನ್ ಆಯ್ತು. ಸ್ವಲ್ಪ ಮಧ್ಯದಲ್ಲಿ ನಮ್ಮಲ್ಲಿ ಅದು ಲವ್ ಟೀಸರ್ ಒಂದು ಬಿಡಕ್ಕಾಗ್ಲಿಲ್ಲ. ಅದಾದ್ಮೇಲೆ ಟ್ರೈಲರ್ ಅಲ್ಲೇ ಹೀರೋಯಿನ್ ಎಲ್ಲ ಇದಾಯ್ತು. ಮತ್ತೆ ಗಿರಿ ಮತ್ತೆ ಸುಧಾ ಬೆಳವಡಿ ಇವರೆಲ್ಲರಿಗೂ ಹೇಳಿದ್ದು, ಅಂದ್ರೆ ಹೇಳೋಣ, ಅವ್ರು ರೆಡಿ ಇದ್ರು ಬರೋದಿಕ್ಕೆ. ಶೋ ಫಸ್ಟ್ ರಿಲೀಸ್ ಮಾಡ್ತೀವಲ್ಲ ಅವತ್ತೇ ಕರೆಯೋಣ ಅಂತ, ಇನ್ವೈಟ್ ಮಾಡೋಣ ಅಂತ. ನಾವೇ ಏನು ಯಾರು ಇನ್ವೈಟ್ ಮಾಡಲಿಲ್ಲ, ಅವ್ರದ್ದೇನು ತಪ್ಪಿಲ್ಲ, ನಮ್ದೇ ಎಲ್ಲ ಪ್ಲಾನ್ಸ್.